ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಯೋಜನೆಯ ಹತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಓಕೆನಾ? ಸೊ ಈ ವಿಷಯ ಕೇಳಿದ ತಕ್ಷಣ ನಿಮ್ಗಳಿಗೆ ಖಂಡಿತವಾಗ್ಲೂ ಖುಷಿ ಸಿಗತ್ತೆ ಅಲ್ವಾ? ಅಂಡ್ ಎಷ್ಟೋ ಜನಗಳಿಗೆ ಇಲ್ಲಿ ಶಾಕ್ ಕೂಡ ಆಗ್ಬಿಡತ್ತೆ, ಇದೇನಿದು ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ಕೇವಲ ಒಂದು ವಾರದಿಂದ ಹತ್ತು ದಿನ ಆಗಿದೆ, ಆಲ್ರೆಡಿ ಹತ್ತನೇ ಕಂತಿನ ಹಣ ಬಿಟ್ಬಿಟ್ರ, ಮುಂದಿನ ತಿಂಗಳಲ್ವಾ ಅನಿತಾ ಹತ್ತನೇ ಕಂತಿನ ಹಣ ಬರ್ಬೇಕಾಗಿದ್ದು ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಹತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂಡ್ ನಿಮ್ಗೆ ಯಾವತ್ತು ಹತ್ತನೇ ಕಂತಿನ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನ್ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಇದಿಷ್ಟೇ ಅಲ್ಲ gruhalakshmi yojane ಬಗ್ಗೆ, ಅಂಡ್ ಅದ್ರ ಜೊತೆಗೆ ಸೊ ನಮ್ಮ ಹಾಸನದಲ್ಲಿ ಸೊ ನಿಮ್ಗೆ ಗೊತ್ತೇ ಇದೆ ಪ್ರಜ್ವಲ್ ರೇವಣ್ಣ ಅವರ ಸುದ್ದಿ ತುಂಬಾನೇ ಹರಿದಾಡ್ತಾ ಇದೆ. ಸೊ ಅವರು ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ ಮಹಿಳೆಯರ ಮೇಲೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೂ ಕೂಡ ಗೊತ್ತೇ ಇರತ್ತೆ. ಆದ್ರೆ ನಮ್ಮ ಹಾಸನದಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ನಾಚಿಕೆ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ಕೂಡ ಯಾವತ್ತೂ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಹೋಗಿರ್ದಿಲ್ಲ. ಸೊ ನಮ್ದು ಕೂಡ ಹಾಸನ ಆಗಿರೋದ್ರಿಂದ ಇದ್ರ ಬಗ್ಗೆ ಸ್ವಲ್ಪ ಚರ್ಚೆಯನ್ನ ಮಾಡೋಣ, ಓಕೆನಾ? ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡ್ಬೇಕು. ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಓಕೆನಾ? ಆಕ್ಚುಲಿ Gruhalakshmi ಯೋಜನೆಯ ಹತ್ತನೇ ಕಂತಿನ ಹಣ ಬಂದು ನಿನ್ನೆ ಬೆಳಿಗ್ಗೆ ಹನ್ನೊಂದುವರೆಗೆ ಬಿಡುಗಡೆ ಮಾಡಿರುವಂತದ್ದು, ಓಕೆನಾ? ಅಂದ್ರೆ ಮೂರನೇ ತಾರೀಕಲ್ಲೇ ಬಿಡುಗಡೆಯನ್ನ ಮಾಡಿದ್ದಾರೆ. ಸೊ ನಿಮ್ಗೆ ಅನಿಸ್ಬೋದು, ಹೌದಾ ಅನಿತಾ ಹತ್ತನೇ ಕಂತು ನಿನ್ನೆನೆ ಬಿಡುಗಡೆ ಆಯ್ತಾ, ನಮಗ್ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮ್ಗೆ ಯಾಕೆ ಬಂದಿಲ್ಲ ಅಂತ ಕೂಡ ಹೇಳ್ತೀನಿ ನೋಡಿ. ಸೊ ಇಲ್ಲಿ ಸಾಕಷ್ಟು ಜನಗಳಿಗೆ ಈಗಾಗಲೇ ನಿನ್ನೆ ಕೂಡ ಬಂದಿರತ್ತೆ. ಒಂದ್ಸಲ ನಿಮ್ಮ ಅಕೌಂಟ್ ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನೈಟ್ ಕೂಡ ನಿಮ್ಗೆ ಮೆಸೇಜ್ ಬಂದಿರತ್ತೆ, ಅಥವಾ ಮಧ್ಯಾಹ್ನದ ಮೇಲೆ ಒಂದು ಹನ್ನೆರಡುವರೆ ಒಂದ್ ಗಂಟೆ ಮೇಲೂ ಕೂಡ ನಿಮ್ಮ ಅಕೌಂಟ್ ಗಳಿಗೆ ಖಂಡಿತವಾಗ್ಲೂ ಬಂದಿದೆ. ಯಾಕೆಂದ್ರೆ ಇಲ್ಲಿ ಮಿನಿಮಮ್ ಅಂತ ಅಂದ್ರು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನಗಳಿಗೆ ನಿನ್ನೆನೆ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಿರೋದು ಅಂತ ಹೇಳ್ಬಿಟ್ಟು ವಿಷಯ ಸಿಕ್ಕಿದೆ, ಓಕೆನಾ? ಸೊ ಹಾಗಾಗಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಅಂತ ಹೇಳಿದ್ರೆ ಖಂಡಿತ ನನ್ನ ಚಾನೆಲ್ ನಲ್ಲಿ ನೀವು ನೋಡುವಂತ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಗಳಿಗಾಗಿರ್ಬೋದು ಖಂಡಿತ ಬಂದಿರುತ್ತೆ. ಯಾರಿಗಾದ್ರೂ ಈಗಾಗಲೇ ಹೌದು ಅನಿತಾ ನಮ್ಗೆ ಹತ್ತನೇ ಕಂತಿನ ಹಣ ನಿನ್ನೆ ಬಂತು ಅಥವಾ ಇವತ್ತು ಬಂದಿದೆ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ಇಂದ ನನ್ನ ಬೇರೆ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೆ ನಂಬಿಕೆ ಬರುತ್ತೆ, ಓಕೆನಾ? ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ತುಂಬಾ ಜನಗಳಿಗೆ ಇಲ್ಲಿ ಹಾಕಿದ್ದಾರೆ ಅಂತ ಹೇಳಿ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ಬಳ್ಳಾರಿ, ಚಿಕ್ಕೋಡಿ, ಬೆಳಗಾವಿ, ಹಾವೇರಿ, ಗದಗ, ಕಲಬುರ್ಗಿ, ಬೀದರ್, ಧಾರವಾಡ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ, ವಿಜಯಪುರ, ಬಾಗಲಕೋಟೆ, ಓಕೆನಾ? ಸೊ ಈ ಜಿಲ್ಲೆಯ ಜನಗಳಿಗೆ ಏನಾಗಿದೆ ಅಂದ್ರೆ ನಿನ್ನೆನೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಈ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಜನಗಳಿಗೂ ಬಂದಿಲ್ಲ, ಹದಿನೈದು ಲಕ್ಷ ಜನಗಳಿಗೆ ಖಂಡಿತವಾಗ್ಲೂ ಈಗ ನಾನು ಏನೇನೆಲ್ಲ ಜಿಲ್ಲೆಯ ಹೆಸರು ಹೇಳಿದ್ನೋ ಅವ್ರಿಗೆ ಬಂದಿದೆ, ಓಕೆನಾ? ಬಟ್ ಯಾಕೆ ಇಷ್ಟು ಬೇಗ ಈ ಜಿಲ್ಲೆಗಳಿಗೆ ಮಾತ್ರ ಹಾಕಿದ್ರು ಅಂತ ಹೇಳಿ ನೀವು ಕೇಳೋದಾದ್ರೆ, ಮೇ ಏಳನೇ ತಾರೀಕು ಅಂದ್ರೆ ಮಂಗಳವಾರ ಎಲೆಕ್ಷನ್ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಹೌದಾ? ಅಂದ್ರೆ ಲೋಕಸಭಾ ಚುನಾವಣೆ ಎರಡನೇ ಹಂತದ್ದು ನಡೀತಾ ಇದೆ. ಸೊ ಆ ಕಾರಣದಿಂದಾಗಿ ಎಲೆಕ್ಷನ್ ಬರೋದ್ರೊಳಗಡೆನೆ ಮತ್ತೆ ಅವರು ಹತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಇನ್ನು ಉಳಿದಂತಹ ಜಿಲ್ಲೆಯ ಜನಗಳಿಗೆ ಬಂದಿಲ್ವಾ ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಅವ್ರುಗಳಿಗೂ ಕೂಡ ಬಂದಿದೆ. ಆದ್ರೆ ಇಲ್ಲಿ ಹದಿನೈದು ಲಕ್ಷ ಜನಗಳಿಗೆ ಇವ್ರುಗಳಿಗೆ ಹಾಕಿದ್ದಾರೆ ಅಂದ್ರೆ ಕೇವಲ ಐದು ಲಕ್ಷ ಜನಗಳಷ್ಟು ಜನಗಳಿಗೆ ಇನ್ನ ಮಿಕ್ಕಿರೋ ಜಿಲ್ಲೆಗಳ ಜನಗಳಿಗೂ ಕೂಡ ಹಾಕಿದ್ದಾರೆ. ಒಟ್ಟಾರೆ ಎಲ್ಲಾ ಜಿಲ್ಲೆಯ ಜನಗಳಿಗೂ ಕೂಡ ನಿನ್ನೆನೆ Gruhalakshmi yojane ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿರುವಂತದ್ದು, ಓಕೆನಾ? ಸೊ ವೋಟ್ ಇರೋ ಕಾರಣದಿಂದಾಗಿ ಜಾಸ್ತಿ ಜನಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಬಿಟ್ಟಿದ್ದಾರೆ, ಆ ಜಿಲ್ಲೆಗಳಿಗೆ ಫಸ್ಟ್ ಹಾಕಿದ್ದಾರೆ. ಬಟ್ ನಿಮ್ಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ ಯಾರಿಗಾದ್ರೂ ಬಂದಿಲ್ಲ ಅಂತ ಅಂದ್ರೆ. ಯಾಕೆಂದ್ರೆ ಇನ್ನು ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದ್ರಿಂದ ಈ ಮೇ ತಿಂಗಳು ಫುಲ್ ನಿಮ್ಗೆ ಟೈಮ್ ಇದೆ. ಮೇ ತಿಂಗಳು ಒಳಗಡೆ ಖಂಡಿತ ಬರುತ್ತೆ. ಅಥವಾ ಅವರ ಪ್ರಕಾರ ಅಂದ್ರೆ ರಾಜ್ಯ ಸರ್ಕಾರದ ಪ್ರಕಾರ ಏನು ಅಂತ ಹೇಳಿದ್ರೆ ಈ ಮೇ ಏಳನೇ ತಾರೀಕು ಎಲೆಕ್ಷನ್ ಒಳಗಡೆನೆ ಹತ್ತನೇ ಕಂತಿನ ಹಣನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಆದ್ರೆ ಖಂಡಿತವಾಗ್ಲೂ ಮೇ ಏಳನೇ ತಾರೀಕು ಒಳಗಡೆನೆ ಎಲ್ರಿಗೂ ಬರೋದಿಲ್ಲ, ನಿಮಗೆ ಗೊತ್ತೇ ಇರತ್ತೆ. ಕೆಲವೊಬ್ಬರಿಗೆ ತುಂಬಾನೇ ಲೇಟ್ ಆಗ್ಬಿಡುತ್ತೆ, ಒಂದ್ ವಾರ ಲೇಟ್ ಆಗುತ್ತೆ, ಹತ್ತು ದಿನ ಲೇಟ್ ಆಗುತ್ತೆ. ಸೊ ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂದ್ರೆ ಈಗಾಗಲೇ ಒಂಬತ್ತನೇ ಕಂತಿನ ಹಣನೂ ಅಷ್ಟೇ ನೈಂಟಿ ಫೈವ್ ಪರ್ಸೆಂಟ್ ಜನಗಳಿಗೆ ಈಗಾಗಲೇ ಬಂದಿದೆ, ಇನ್ನೂ ಕೂಡ ಐದು ಪರ್ಸೆಂಟ್ ಜನಗಳಿಗೆ ಬಂದಿಲ್ಲ. ಸೊ ಬಂದಿಲ್ಲ ಅಂದ ತಕ್ಷಣ ಭಯ ಪಡ್ಬಿಡಿ. ಈಗ ಹತ್ತನೇ ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ ಅಲ್ವಾ, ಸೊ ಅದ್ರ ಜೊತೆಗೆ ನಿಮ್ಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಫೈನಲಿ ನಾನು ಹೇಳೋದೇನು ಅಂದ್ರೆ ನಿನ್ನೆಯಿಂದ ಬಿಡುಗಡೆ ಆಗಿರೋದ್ರಿಂದ ನಿಮ್ಗೆ ಮೇ ತಿಂಗಳು ಎಂಡ್ ವರ್ಗೂ ಕೂಡ ಟೈಮ್ ಇದೆ ಹತ್ತನೇ ಕಂತಿನ ಹಣವನ್ನ ರಿಸೀವ್ ಮಾಡ್ಕೊಳ್ಳಿಕ್ಕೆ, ಓಕೆನಾ? ಬಟ್ ಈ ತಿಂಗಳು ಹಣ ಈ ತಿಂಗಳೇ ಬರ್ತಾ ಇದೆ, ಮುಂದಿನ ತಿಂಗಳು ಬರ್ಬೇಕಾಗಿದ್ದು ಈ ತಿಂಗಳೇ ಬರ್ತಾ ಇದೆ. ಬಟ್ ಏನಾದ್ರೂ ಆಗ್ಲಿ ಖಂಡಿತವಾಗ್ಲೂ ನನ್ನ ಪ್ರಕಾರ ನನ್ಗೇನ್ ಅನ್ಸುತ್ತೆ ಅಂದ್ರೆ ಮಹಿಳೆಯರಿಗೆ ಖಂಡಿತ ಇದರಿಂದ ಉಪಯೋಗ ಆಗ್ತಾ ಇದೆ, ಸಹಾಯ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಇದುವರೆಗೂ ಈಗ ಹತ್ತನೇ ಕಂತಿನ ಹಣ ನೀವು ರಿಸೀವ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಟೋಟಲ್ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದಿದೆ, ಹೌದಾ? ಸೊ ಇಪ್ಪತ್ತು ಸಾವಿರ ರೂಪಾಯಿ ಯಾರು ಕೊಟ್ಟಿದ್ರು ಇದುವರೆಗೂ, ಹೌದಾ? ಸೊ ಕೆಲವೊಬ್ರು ಕಮೆಂಟ್ ಕೂಡ ಮಾಡ್ತಾರೆ, ಏನ್ ಅವ್ರ ಮನೆಯಿಂದ ತಂದ್ಕೊಟ್ಟಿದಾರಾ ರಾಜ್ಯ ಸರ್ಕಾರದವರು ಈ Gruhalakshmi ಹಣ ಅಥವಾ ಅನ್ನಭಾಗ್ಯ ಹಣ ಅಂತ ಅನ್ಬಿಟ್ಟು. ಸೊ ಅವರು ಕೂಡ ನಮ್ ದುಡ್ಡನ್ನೇ ಟ್ಯಾಕ್ಸ್ ಅಂತ ಹೇಳಿ ನಾವು ಕಟ್ತೀವಿ, ಆ ದುಡ್ಡು ಮುಖಾಂತರನೇ ಸೊ ನಮ್ಮ ಹತ್ರನೇ ಕಲೆಕ್ಟ್ ಮಾಡ್ಬಿಟ್ಟು ನಮ್ಗಳಿಗೆ ಕೊಡ್ತಾ ಇದಾರೆ ಅಷ್ಟೇ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನ ಕೆಲವೊಂದಿಷ್ಟು ಜನ ಹೇಳ್ತಾರೆ, ಹಾಗಾದ್ರೆ ಪ್ರಧಾನ ಮಂತ್ರಿಗಳಾದಂತಹ ಮೋದಿಜಿ ಅವರು ಅಂದ್ರೆ ಬಿಜೆಪಿ ಸರ್ಕಾರ ಏನ್ ಮಾಡಿದೆ, ಅವ್ರೇನಾದ್ರೂ ಅವ್ರ ಮನೆಯಿಂದ ತಂದ್ಕೊಟ್ಟು ದೇಶನ ಅಭಿವೃದ್ಧಿ ಮಾಡಿದಾರ? ಇಲ್ಲ ಅಲ್ವಾ? ಅವರು ಕೂಡ ನಮ್ಮ ದುಡ್ಡಲ್ಲೇ ಅಂದ್ರೆ ಸರ್ಕಾರದ ದುಡ್ಡಲ್ಲೇ ಅವರು ಕೂಡ ದೇಶ ಅಭಿವೃದ್ಧಿ ಮಾಡಿರೋದು. ಸೊ ಈ ರಾಜ್ಯ ಸರ್ಕಾರದವರು ಕೂಡ ಸರ್ಕಾರದ ದುಡ್ಡು ಅಂದ್ರೆ ನಮ್ಮ ದುಡ್ಡಿಂದಲೇ ನಮ್ಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ, ಅಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ಸೊ ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು. ಸೊ ನೀವು ಬಿಜೆಪಿಗಾದ್ರೂ ಓಟ್ ಹಾಕಿ, ಕಾಂಗ್ರೆಸ್ಗಾದ್ರೂ ಓಟ್ ಹಾಕಿ, ಅಥವಾ ಇನ್ಯಾವುದೇ ಒಂದು ಪಕ್ಷಕ್ಕಾದ್ರೂ ಅದರ್ಸ್ ಅಂತ ಇರುತ್ತಲ್ಲ ಅದಕ್ಕಾದ್ರೂ ಓಟ್ ಹಾಕಿ. ಆದ್ರೆ ನಿಮ್ಗೆ ಎಲ್ಲಿ ಅನುಕೂಲ ಸಿಗುತ್ತೆ ಮುಂದಕ್ಕೂ ಕೂಡ ಅನ್ಸುತ್ತೋ ಅವ್ರಿಗೆ ಖಂಡಿತವಾಗ್ಲೂ ಓಟ್ ಹಾಕೋದನ್ನ ಮರಿಬೇಡಿ ಮೇ ಏಳನೇ ತಾರೀಕು, ಓಕೆನಾ? ಸೊ ನಿಮ್ಮ ಮತ ನಿಮ್ಮ ಹಕ್ಕು, ಫೋರ್ಸ್ ಅಂತೂ ಮಾಡೋದಿಲ್ಲ. ಸೊ ಇದಿಷ್ಟು ಈಗ Gruhalakshmi yojane ಹತ್ತನೇ ಕಂತಿನ ಹಣದ ಬಗ್ಗೆ ನಿಮಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ನಮ್ಮ ಹಾಸನದ ಪ್ರಜ್ವಲ್ ರೇವಣ್ಣ ಅವರ ಸುದ್ದಿ ಅಂತೂ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ. ಪ್ರತಿದಿನ ನೀವು ಯಾವುದೇ ಟಿವಿ ನ್ಯೂಸ್ ಚಾನೆಲ್ ಗಳನ್ನ ನೋಡಿದ್ರಿ ಅಂತ ಅಂದ್ರೂ ಕೂಡ ನಮ್ಮ ಎಚ್ ಡಿ ರೇವಣ್ಣ ಅವರಾಗಿರ್ಬೋದು, ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಭವಾನಿ ರೇವಣ್ಣ ಆಗಿರ್ಬೋದು, ಇವ್ರ ಸುದ್ದಿನೇ ಹರಿದಾಡ್ತಾ ಇರುವಂತದ್ದು. ಸೊ ಯಾಕೆ ಅಂತ ಕೂಡ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ನಿಜವಾಗ್ಲೂ ಇದು ನಂದು ಕೂಡ ಹಾಸನ್, ನಾನು ಇರೋದು ಹಾಸನ್ನೇ. ಸೊ ನಿಜವಾಗ್ಲೂ ನಾಚಿಕೆ ತರುವಂತ ವಿಷಯ ಇದು ಅಂತಾನೆ ಹೇಳ್ಬೋದು. ಸೊ ನಮ್ಮ ಹಾಸನದಲ್ಲಿ ಅದು ಜೆ ಡಿ ಎಸ್ ಮುಖಂಡರಾಗಿ, ಏಕೆಂದ್ರೆ ಯಾವ ಕಡೆ ಜೆಡಿಎಸ್ ನ ಬಿಟ್ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದುವರೆಗೂ ಕೂಡ ನಮ್ಮ ಹಾಸನದಲ್ಲಿ ಜೆಡಿಎಸ್ ನ ಬಿಟ್ಕೊಟ್ಟಿರೋ ಮಾತೇ ಇಲ್ಲ. ಸೊ ನಿಮ್ಗೂ ಕೂಡ ಗೊತ್ತಿರುತ್ತೆ, ಹಾಸನ್ ಅಂದ್ರೆ ಅದು ಜೆಡಿಎಸ್. ಯಾಕೆಂದ್ರೆ ನಮ್ಮ ದೇವೇಗೌಡರು ಹಾಸನ್ ಅವರಾಗಿರೋದ್ರಿಂದ ನಮ್ಮ ಹಾಸನ್ಗೆ ತುಂಬಾನೇ ಅಭಿವೃದ್ಧಿಯಾದಂತಹ ಕೆಲಸವನ್ನ ಮಾಡ್ಕೊಟ್ಟಿದ್ರು. ಹಾಗಾಗಿ ಜೆಡಿಎಸ್ ನ ಯಾವ ಜನಗಳು ಕೂಡ ಬಿಟ್ಕೊಡ್ತಾ ಇರ್ಲಿಲ್ಲ. ಆದ್ರೆ ಅವ್ರ ಮೊಮ್ಮಗನೇ ಈ ರೀತಿ ಕೆಲಸ ಮಾಡಿರೋದು ತುಂಬಾ ನಾಚಿಕೆ ಪಡುವಂತ ವಿಷಯ ಅಂತಾನೆ ಹೇಳ್ಬೋದು. ಸೊ ಪ್ರಜ್ವಲ್ ರೇವಣ್ಣ ಅಂತ ಅಂದ್ರೆ ಏನೋ ಅಂತ ಹೇಳಿ ತಿಳ್ಕೊಂಡಿರ್ತಾರೆ ಕಾಮನ್ ಪೀಪಲ್ಸ್ ಗಳಾಗಿರ್ಬೋದು, ನಾವು ನೀವುಗಳೆಲ್ಲರೂ ಕೂಡ ಅದೇ ರೀತಿಯಾಗಿ ದೇವೇಗೌಡರು ಫ್ಯಾಮಿಲಿ ಅಂದ್ರೆ ಏನೋ ಒಂಥರ ರೆಸ್ಪೆಕ್ಟ್ ಇರ್ತಾ ಇತ್ತು ನಮ್ಮ ಹಾಸನ ಜಿಲ್ಲೆಯ ಜನಗಳಿಗಂತೂ. ಬಟ್ ಇವಾಗ ಒಂದಲ್ಲ ಎರಡಲ್ಲ ಸಾವಿರಾರು ಮಹಿಳೆಯರ ಮೇಲೆ ಅತ್ಯಾಚಾರದ ಕೇಸ್ ಬರ್ತಾ ಇದೆ. ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ದಾರೆ ಮಹಿಳೆಯರ ಮೇಲೆ ಪ್ರಜ್ವಲ್ ರೇವಣ್ಣ ಅವರು ಅಂತ ಹೇಳ್ಬಿಟ್ಟು ಈಗ ಎಫ್ ಐ ಆರ್ ಕೂಡ ದಾಖಲಾಗ್ತಾ ಇದೆ. ಸೊ ವಿಡಿಯೋ ಕೂಡ ಎಲ್ಲಾ ಕಡೆ ಲೀಕ್ ಆಗ್ತಾ ಇದೆ. ಅದ್ರಲ್ಲೂ ಈ ಪ್ರಜ್ವಲ್ ರೇವಣ್ಣ ಅವರು ಮಾಡಿರುವಂತ ಕೆಟ್ಟ ಕೆಲಸಗಳದ್ದು ವಿಡಿಯೋನ ಲೈಕ್ ರಿಲೀಸ್ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಅವರ ಡ್ರೈವರೇನೆ. ಹೀಗಾಗಿ ಎಲ್ಲಾ ಜನಗಳಿಗೂ ಗೊತ್ತಾಗ್ತಾ ಇದೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ರಾಜ್ಯ ಬೇರೆ ದೇಶಗಳಿಗೂ ಕೂಡ ಈ ರೀತಿ ಕರ್ನಾಟಕದಲ್ಲಿ ಹಾಸನದಲ್ಲಿ ಈ ಕೆಲಸ ನಡೀತಾ ಇದೆ ಒಬ್ಬ ರಾಜಕಾರಣಿಯಿಂದ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ನನ್ನ ಪ್ರಶ್ನೆ ಏನು ಇಲ್ಲಿ ಅಂತ ಹೇಳಿದ್ರೆ, ಸೊ ಇದೇ ಕೆಟ್ಟ ಕೆಲ್ಸವನ್ನ ರಾಜಕಾರಣಿ ಅಲ್ದೇನೆ ಬೇರೆ ಯಾರಾದ್ರೂ ಕಾಮನ್ ಪೀಪಲ್ ಮಾಡಿದ್ರೆ ಬಿಡ್ತಾ ಇದ್ರ? ಖಂಡಿತವಾಗ್ಲೂ ಇಲ್ಲ. ಆಲ್ರೆಡಿ ಈ ಒಂದು ವಿಷಯ ಸ್ಟಾರ್ಟ್ ಆಗಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಆಯ್ತು ಅಲ್ವಾ, ಎಲೆಕ್ಷನ್ ದಿನಾನೇ ಅವರು ಇಪ್ಪತ್ತಾರನೇ ತಾರೀಕು ವೋಟಿಂಗ್ ಮುಗಿಸಿ ಜರ್ಮನಿಗೆ ಹೋಗಿದ್ದಂತದ್ದು. ಸೊ ಅಲ್ಲಿಂದ ಇವತ್ತಿನವರೆಗೂ ಕೂಡ ಅವರು ಯಾವುದೇ ಇಲ್ಲಿ ಕರ್ನಾಟಕದಲ್ಲಿ ನಡೀತಾ ಇದೆ, ಟಿವಿ ನ್ಯೂಸ್ ಗಳಲ್ಲೂ ಕೂಡ ಪಬ್ಲಿಷ್ ಆಗ್ತಾ ಇದೆ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ನ್ಯೂಸ್, ಆದ್ರೂ ಕೂಡ ವಿಚಾರಣೆಗೆ ಅಂತ ಹೇಳ್ಬಿಟ್ಟು ಅವ್ರು ಬಂದೇ ಇಲ್ಲ. ಅದೇ ಬೇರೆ ವ್ಯಕ್ತಿಗಳಾಗಿದ್ರೆ ಬಿಡ್ತಾ ಇದ್ರ, ಇಷ್ಟೊತ್ತಿಗೆ ಪೊಲೀಸ್ ಆಗಿರ್ಬೋದು ಯಾರೇ ಆಗಿರ್ಬೋದು ಅರೆಸ್ಟ್ ಮಾಡಿ ಅವ್ರಿಗೆ ಏನೇನ್ ಮಾಡ್ಬೇಕು ಅದೆಲ್ಲ ಮಾಡಿ ಮುಗಿಸ್ತಾ ಇದ್ರು, ತನಿಖೆ ಕೂಡ ಸ್ಟಾರ್ಟ್ ಆಗ್ತಾ ಇತ್ತು. ಆದ್ರೆ ಇದುವರೆಗೂ ಕೂಡ ಅವರು ಏನು ಅಟ್ಲೀಸ್ಟ್ ವಿಚಾರಣೆಗೂ ಕೂಡ ಬಂದಿಲ್ಲ ಅಂದ್ರೆ ಅವ್ರ ಧೈರ್ಯ ಮೆಚ್ಚಲೇಬೇಕು. ಸೊ ಇದೇ ನೋಡಿ ರಾಜಕಾರಣಿಗಳಿಗೂ ಕಾಮನ್ ಪೀಪಲ್ಸ್ಗೂ ಇರುವಂತ ವ್ಯತ್ಯಾಸ. ಆದ್ರೆ ಇಲ್ಲಿ ಜನಗಳು ಏನಂತ ಮಾತಾಡ್ತಾ ಇದ್ದಾರೆ, ಅದ್ರಲ್ಲೂ ನಮ್ಮ ಹಾಸನಲ್ಲಿ ಇರುವಂತ ಜನಗಳು ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ನಿಜವಾಗ್ಲೂ ಇವ್ರು ಈ ರೀತಿ ಮಾಡ್ತಾರೆ ಅಂತ ನಾವ್ ಅನ್ಕೊಂಡೇ ಇರ್ಲಿಲ್ಲ. ಸೊ ಇಂಥವ್ರನ್ನ ಪೊಲೀಸ್ ಕೈಗೆ ಅಥವಾ ಕಾನೂನು ಕೈಗೆ ಕೊಡೋದ್ಕಿಂತ ಹೆಚ್ಚಾಗಿ ಪಬ್ಲಿಕ್ಗೆ ಒಪ್ಪಿಸ್ಬಿಡ್ಬೇಕು. ಸೊ ಪಬ್ಲಿಕ್ ಏನ್ ಮಾಡ್ಬೇಕು ಇಂಥವ್ರಿಗೆ ಅದನ್ನ ಮಾಡುತ್ತೆ ಜನಗಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ತುಂಬಾನೇ ಒಂಥರ ಏನು ಹೇಳೋದಕ್ಕೆ ನಾಚಿಕೆ ಆಗತ್ತೆ ಆ ರೀತಿ ವಿಷಯ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಗೊತ್ತೇ ಇರತ್ತೆ. ಆದ್ರೂ ಅವರು ರಾಜಕೀಯದ ಮನುಷ್ಯ ಆಗಿರ್ಬೋದು, ಹೆಣ್ಮಕ್ಳು ಅಷ್ಟೇನೆ ತುಂಬಾ ಹುಷಾರಾಗಿ ಇರ್ಬೇಕು. ಅವ್ರು ಯಾರೋ ಕರೀತಾರೆ ಅಂದ ತಕ್ಷಣ ಮನೆಗೆ ಹೋಗೋದಾಗಿರ್ಲಿ, ಯಾಕೆಂದ್ರೆ ಎಷ್ಟೋ ಜನ ಹೇಳಿದ್ದಾರೆ, ಅಂದ್ರೆ ಮಹಿಳೆಯರೇನೆ, ಸೊ ನಾವು ಏನೋ ಹಾಸ್ಟೆಲ್ಗೆ ಸೀಟ್ ಬೇಕು ಅಂತ ಹೇಳಿ ಕೇಳಕ್ ಹೋದ ತಕ್ಷಣ ಅವ್ರು ಕೈ ಹಿಡಿದು ಮಂಚಕ್ಕೆ ಎಳಿತಾ ಇದ್ರು ಅನ್ನೋ ಒಂದು ವಿಷಯನೂ ಕೂಡ ರಿವೀಲ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಮಾತಾಡ್ಲಿಕ್ಕೆ, ಈ ಪದಗಳನ್ನ ಬಳಸ್ಲಿಕ್ಕೆ ನಾಚಿಕೆ ಆಗತ್ತೆ ನಮ್ಗಳಿಗೆ. ಆ ರೀತಿ ಕೆಟ್ಟ ಕೆಲಸವನ್ನ ಅವ್ರು ಹೇಗ್ ಮಾಡಿದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಂಡ್ ಇವಾಗ ಆ ಒಂದು ವಿಡಿಯೋದಲ್ಲಿ ಇದ್ದಂತಹ ಮಹಿಳೆಯರಲ್ಲಿ ಒಬ್ಬ ಮಹಿಳೆ ಕಿಡ್ನಾಪ್ ಕೂಡ ಆಗ್ಬಿಟ್ಟಿದ್ದಾರೆ, ಓಕೆನಾ. ಅಂದ್ರೆ ಆ ಮಹಿಳೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಸೊ ಆ ಮಹಿಳೆಯ ಮಗ, ಓಕೆನಾ, ನಮ್ಮಮ್ಮ ಕಾಣಿಸ್ತಾ ಇಲ್ಲ ಈ ವಿಡಿಯೋ ರಿಲೀಸ್ ಆದ್ಮೇಲೆ ಕಿಡ್ನಾಪ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಯಾರು ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಸುಳಿವು ಸಿಗ್ತಾ ಇಲ್ಲ. ಆದ್ರೆ ನಮ್ಮ ದೇವೇಗೌಡರು ಕುಟುಂಬಕ್ಕೆ ಈ ರೀತಿ ಆಗಿದ್ದು ನಿಜವಾಗ್ಲೂ ನಮಗೂ ಕೂಡ ಅವಮಾನ ಅಂತಾನೆ ಹೇಳ್ಬೋದು. ಸೊ ನಿಮಗೂ ಕೂಡ ಗೊತ್ತಿರುತ್ತೆ, ದೇವೇಗೌಡರ ಕಾಲದಲ್ಲಿ ಖಂಡಿತ ಅವರು ಕೂಡ ತುಂಬಾ ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡ್ಕೊಂಡು ಬಂದಿದ್ರು. ಆದ್ರೆ ಅವರ ಮಗ ಅಥವಾ ಮೊಮ್ಮಗ ಆಗಿರ್ಬೋದು ಈ ರೀತಿ ಮಾಡಿರೋದು ನಿಜವಾಗ್ಲೂ ನಾಚಿಕೆಗೇಡ್ ವಿಷಯ ಅಂತಾನೆ ಹೇಳ್ಬೋದು. ಸೊ ನೋಡ್ಬೇಕು ಇನ್ನು ಮುಂದೆ ಇದು ಎಲ್ಲೆಲ್ಲಿ ಹೋಗಿ ಮುಟ್ಟುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಇನ್ನೊಂದು ಮುಖ್ಯವಾಗಿ ಏನು ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರೆ, ನಮ್ಮ ಪ್ರಧಾನ ಮಂತ್ರಿಗಳಾದಂತ ಮೋದಿ ಅವರು ಯಾಕೆ ಇನ್ನು ಸುಮ್ನೆ ಇದ್ದಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಆಗ್ಲಿ ಚರ್ಚೆ ಆಗ್ಲಿ ಅವ್ರು ಮಾಡ್ತಾನೆ ಇಲ್ಲ. ಅದ್ರಲ್ಲೂ ಪಾಸ್ಪೋರ್ಟ್ ಸಿಗೋ ತರ ಯಾಕೆ ಮಾಡ್ತಾ ಇದ್ದಾರೆ ಅವ್ರಿಗೆ? ಸೊ ಈ ದೇಶದಿಂದ ಬೇರೆ ದೇಶಕ್ಕೆ ಹೋಗೋ ತರ ಪಾಸ್ಪೋರ್ಟ್ ಸಿಗೋ ತರ ಯಾಕೆ ಮಾಡಿದ್ದಾರೆ? ಸೊ ಅವ್ರಿಗೆ ಈಗ್ಲೇ ಲಾಕ್ ಮಾಡ್ಬೋದಲ್ವಾ ಪಾಸ್ಪೋರ್ಟ್ ಸಿಗದೆ ಇರೋ ರೀತಿ, ಈ ಮನುಷ್ಯ ಈ ರೀತಿ ಕೆಟ್ಟ ಕೆಲಸವನ್ನ ಮಾಡಿದಾನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಈ ಕೆಲಸವನ್ನ ಪ್ರಧಾನ ಮಂತ್ರಿ ಆದಂತ ಮೋದಿ ಅವ್ರು ಮಾತ್ರನೇ ಮಾಡ್ಲಿಕ್ಕೆ ಸಾಧ್ಯ. ಬಟ್ ಅವ್ರು ಮಾತ್ರ ಇದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ವಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಬರ್ತಾ ಇದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಂಥವ್ರಿಗೆ ಏನ್ ಹೇಳ್ಬೇಕು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಈಗ ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂತ ನ್ಯೂಸ್ ಇದೇನೆ. ಸೊ ಯಾವುದೇ ಮಹಿಳೆಯರಾಗ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಅಂಡ್ ಈಗ ವೈರಲ್ ಮಾಡಿರೋದ್ರಿಂದ ಪ್ರಜ್ವಲ್ ರೇವಣ್ಣ ಅವ್ರ ಮುಖನೇ ಬ್ಲರ್ ಮಾಡ್ತಾ ಇದಾರೋ ಹೊರತು ಆದ್ರೆ ಮಹಿಳೆಯರ ಮುಖವನ್ನೇನ್ ಬ್ಲರ್ ಮಾಡ್ತಾ ಇಲ್ಲ. ಸೊ ಅವ್ರು ಹೆಂಗಿದಾರೋ, ಯಾರ್ ಮಹಿಳೆ ಇದಾರೋ ಅವ್ರನ್ನೆಲ್ಲ ಕೂಡ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಈ ತರ ಆದಾಗ ಮಹಿಳೆಯರಿಗೂ ಕೂಡ ಇಲ್ಲಿ ಅವಮಾನ ಆಗೇ ಆಗತ್ತೆ. ಯಾರ್ಯಾರಿಗೆಲ್ಲ ಈ ರೀತಿ ಮಹಿಳೆಯರೇ ಹೋಗಿದ್ರು ಅಥವಾ ಫೋರ್ಸ್ಫುಲ್ಲಿ ಅವ್ರು ಹೋಗಿದ್ರು, ಸೊ ಅದೆಲ್ಲ ಮುಂದಕ್ಕೆ ನೋಡ್ಬೇಕಾಗತ್ತೆ. ಇದ್ರ ಬಗ್ಗೆ ಖಂಡಿತ ಇನ್ನೂ ಚರ್ಚೆ ಮುಂದುವರ್ಕೊಂಡು ಹೋಗುತ್ತೆ. ಸೊ ನನ್ನ ಒಂದು ಮನವಿ ಏನು ಅಂತ ಹೇಳಿದ್ರೆ, ಯಾವುದೇ ವಿಡಿಯೋನ ತೋರಿಸ್ಬೇಕಾದ್ರೂ ಕೂಡ ಮಹಿಳೆಯ ಮುಖವನ್ನು ಕೂಡ ಕಾಣಿಸದೇ ಇರೋ ರೀತಿನಲ್ಲೇ ಮಾಡಿ. ಯಾಕೆಂದ್ರೆ ಸೊ ಮುಂದೆ ಅವ್ರಿಗೆ ಜೀವನ ಮಾಡ್ಲಿಕ್ಕೂ ಕೂಡ ತುಂಬಾನೇ ಕಷ್ಟ ಆಗ್ಬಿಡತ್ತೆ. ಇಲ್ಲಿ ಪಬ್ಲಿಕ್ ಆಗ್ತಾ ಇರೋದು ಅದೇ ರೀತಿ ಫೋರ್ಸ್ಫುಲ್ಲಿನೇ ಇವರು ಮಾಡಿರುವಂತದ್ದು ಅಂತ ಹೇಳ್ಬಿಟ್ಟು, ಅದ್ರಲ್ಲೂ ಅವರ ಮನೆಯಲ್ಲೇ ಈ ರೀತಿ ಘಟನೆ ನಡೆದಿರುವಂತದ್ದು. ಹಾಗೆ ನಮ್ಮ ಹಾಸನದ ಎಂ ಪಿ ಕಚೇರಿಯಲ್ಲೂ ಕೂಡ ಈ ಒಂದು ಘಟನೆಗಳು ನಡೆದಿದೆ, ಅಲ್ಲಿಯೇ ವಿಡಿಯೋ ಮಾಡಿದ್ದಾರೆ. ಮುಖ್ಯವಾಗಿ ಏನು ಅಂದ್ರೆ, ಸೊ ಈ ಕೆಟ್ಟ ಕೆಲಸ ಮಾಡೋದೇ ಒಂದು ದೊಡ್ಡ ಅಪರಾಧ, ಅದ್ರಲ್ಲಿ ವಿಡಿಯೋ ಬೇರೆ ಅವ್ರುಗಳಿಗೆ ಯಾಕೆ ಆ ವಿಡಿಯೋ? ಸೊ ಈ ರೀತಿ ಸಿಗಾಕೊಳ್ಳೋದಿಕ್ಕ ಒಂದಿನ ಸಿಗಾಕೊಂಡ್ಬಿಟ್ಟು ನಮ್ಮ ಇಡೀ ಜನಗಳ ಹತ್ರ ಆಗಿರ್ಬೋದು ಅಥವಾ ನಮ್ಮ ಸರ್ಕಾರದ ಹತ್ರ ಆಗಿರ್ಬೋದು ಥೂ ಚಿ ಅಂತ ಹೇಳಿ ಉಗಿಸ್ಕೊಳ್ಳೋಕೋಸ್ಕರ ಈ ರೀತಿ ಕೆಲಸ ಮಾಡ್ತಾರೆ ಅನ್ಸುತ್ತೆ. ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಪಬ್ಲಿಷ್ ಆಗ್ತಾ ಇರುವಂತ ನ್ಯೂಸ್ ನ ನೋಡ್ತಾ ಇದ್ರೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ನಿಜ ಇದ್ದೇ ಇರುತ್ತೆ, ಇವ್ರದೇ ತಪ್ಪಾಗಿರುತ್ತೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಏನೋ ದೇವ್ರಿಗೆ ಗೊತ್ತು, ವಿಚಾರಣೆ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಅಂಡ್ ಇದೇ ರೀತಿ ಯಾವುದೇ ಗವರ್ನಮೆಂಟ್ ಇಂದ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ಹೊಸ ಅಪ್ಡೇಟ್ ಬೇಕು ಅಂದ್ರೆ ನೀವು ಕೂಡ ನನ್ನ ಚಾನಲ್ ನಲ್ಲಿ ಪ್ರತಿದಿನ ವಿಡಿಯೋಸ್ ನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಮತ್ತೊಮ್ಮೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.